ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಅಂಟರ್ ಸ್ಪೆಸಿಫಿಕೇಷನ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಪ್ರತಿದಿನ ನ್ಯೂಸ್ಗಳು ಓಲಾ ಮೇಲೆ ಈ ಥರ ನೆಗೆಟಿವ್ ಬರ್ತಾರೆ, ನೀನು ನೋಡ್ರೆ ಜಸ್ಟ್ ಬರೀ 2 ಅವರಲ್ಲಿ ಸರ್ವಿಸ್ ಮಾಡಿಸ್ಕೊಬರ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಕರೆಕ್ಟು, ಸತ್ಯ. ನಾನೀಗ ಆಲ್ರೆಡಿ
ಇಲ್ಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಸರ್ವಿಸ್ ಮಾಡಿಸ್ಕೊ ಬಂದಾದಮೇಲೆ ವೀಡಿಯೋ ಎಡಿಟ್ ಮಾಡ್ತಾ ಇರೋದ್ರಿಂದ 2 ಅವರ್ ಅಂತ ಹಾಕೊಂಡಿದ್ದೀನಿ. ನಾನು ಮುಂಚೆ ಒಂದು ಅರ್ಧ ದಿನ ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ. ಓಲಾ ಶೋರೂಮಲ್ಲೇ, Ola Service Centreಲ್ಲೇ, ಮೈಸೂರು Ola Service Centreಲ್ಲಿ ಹೋಗಿ ಜಸ್ಟ್ 2 ಅವರಲ್ಲಿ ನಾನು ಸರ್ವಿಸ್ ಮಾಡಿಸ್ಕೊಂಡು ನಂದು ಏನು ಇಶ್ಯೂ ಇತ್ತು ಸಾಲ್ವ್ ಮಾಡ್ಕೊ ಬಂದಿದ್ದೀನಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಇಷ್ಟು ಬೇಗ ಕೊಟ್ಟವ್ರೆ ಅಂದರೆ ನೀವು ಯಾರೂ ನಂಬಲ್ಲ. ನಿಮ್ಗೇನಾರ ಮೈಸೂರಲ್ಲಿ ಇದೇ ಥರ ಪ್ರಾಬ್ಲಮ್ ಆಗ್ತಿತ್ತು ಅಂದರೆ ನನಗೆ ಬೇಕಾದ್ರೆ ನನಗೆ ಡೈರೆಕ್ಟ್ DM ಮಾಡಿ ಇನ್ಸ್ಟಾದಲ್ಲಿ, ನಾನು ಅದ್ರ ID ಹಾಕಿದ್ದೀನಿ. ನಾನು ಬೇಕಾದ್ರೆ ಸಜೆಷನ್ ಯಾರ ನಂಬರ್ ಯಾರು ಕಾಂಟ್ಯಾಕ್ಟ್ ಮಾಡಬೇಕು, ಏನು ಎಲ್ಲಿ ಹೋದರೆ ಬೇಗ ಸರ್ವಿಸ್ ಮಾಡ್ತಾರೆ, ಸೊ ಅದೆಲ್ಲ ಅಪ್ಡೇಟ್ ಮಾಡ್ತೀನಿ ಬೇಕಾದ್ರೆ. ಸೊ ಇವಾಗ ಟೈರ್ ಚೇಂಜ್ ಮಾಡಿಸ್ಬೇಕು. ಈಗ ಫ್ರಂಟ್ ಟೈರ್ ಐತಲ್ಲ, ಇದು ಓಟೋಗಿದೆ. TVS ಹಾಕ್ಸಿದೆ ಹೋಸತಿ, 1100 ರೂಪಾಯಿನೋ ಇತ್ತು ಅಂದ್ಬಿಟ್ಟು ಕಮ್ಮಿದು ಅಂದ್ಬಿಟ್ಟು ಹಾಕ್ಸಿದ್ದೆ. ಬಟ್ ಆದರೆ ಆಫ್ ರೋಡಿಂಗ್ ಎಲ್ಲ ಚೆನ್ನಾಗೈತೆ ಆ ಟೈರು. ಈ ಸಿಟಿಲೆಲ್ಲ ಹಾಕಿ ಹೊಡೆದಾಗ ಹೊಂಟೋಗ್ಬಿಡೋದು, ಅದು ಓಪನ್ ಆಗಿತ್ತು. ಈಗ ಈ ಫ್ರಂಟ್ ಅಸೆಂಬ್ಲಿ ಏನೈತೆ, ಇದು ಬ್ಯಾಕ್ ಅಸೆಂಬ್ಲಿ, ಇದು ಆ್ಯಕ್ಚುಲಿ ಮುಂದ್ಗಡೆ ಇರೋದು, ಅದನ್ನು ಬಿಚ್ಚಿ ಹಿಂದಕ್ಕೆ ಹಾಕ್ಸಿದ್ದೆ, ಅರ್ಜೆಂಟ್ಗೆ ಇರಲಿ ಅಂದ್ಬಿಟ್ಟು ಟೈರ್ ಚೇಂಜ್ ಮಾಡಿಸಿರ್ಲಿಲ್ಲ. ಸೊ ಇವಾಗ ಟೈರ್ ಚೇಂಜ್ ಮಾಡಿಸ್ಬೇಕು, ಅದು ಸಂಡೇ ಆಗಿರೋದ್ರಿಂದ ಟೈರ್ ಚೇಂಜ್ ಮಾಡಿಸ್ಕೊಂಡು ಸರ್ವಿಸ್ ಮಾಡಿಸ್ಕೋಗೋಣ ಅಂತ ಬಂದೀನಿ. ಈಗ ಟೈರ್ ತೊಗೊಂಡಿದ್ದೀನಿ C8, 1350 ರೂಪಾಯಿ ಟೈರ್ಗೆ, ವಿತ್ ಫಿಟ್ಟಿಂಗು ಕೊಡ್ತಾರಂತೆ. ಈ ಬೆಲ್ಟದ್ದು ಬರುತ್ತೆ ಅಂದರೆ ಅದಕ್ಕೆ 100 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕಾಯ್ತು. ಅಂದರೆ ಹಿಂದ್ಗಡೆ ಬೆಲ್ಟ್ ಡ್ರೈವ್ ಬರುತ್ತೆ ಅಂದರೆ ಲೈಕ್ ಇವಾಗ ಸೆಕೆಂಡ್ ಜನ್ರೇಷನ್ ಥರ್ಡ್ ಜನ್ರೇಷನ್ ಎಲ್ಲ ಏನು ಬರ್ತಿದೆ ಆ ಥರ ಇತ್ತು ಅಂದರೆ 100 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕು, ಇದಕ್ಕೇನು ಪೇ ಮಾಡೋಂಗಿಲ್ಲ. ಈಗ ಟೈರ್ ಚೇಂಜ್ ಮಾಡ್ಸೋಕೆ ಹೋಗಿದ್ದೀನಿ, ಅದರದ್ದು ವಾಲ್ ನೆಕ್ಕು ತೆಗೆದಾಕ್ಬಿಟ್ಟಿದ್ದಾರೆ. ಯಾಕಂದರೆ ಅಪ್ಪ ಊರಲ್ಲಿ ಟ್ಯೂಬ್ ಹಾಕ್ಸ್ಬೇಕಾದ್ರೆ ಚೇಂಜ್ ಮಾಡಿಸ್ಬಿಟ್ಟಿದ್ರು. ಈಗ ಅದಕ್ಕೆ ಟ್ಯೂಬ್ಲೆಸ್ದು ವಾಲ್ ಟ್ಯೂಬ್ ತಗೊಂಡೆ, ಇದಕ್ಕೆ 100 ರೂಪಾಯಿ ಗುರು ಇದೊಂದು ಟ್ಯೂಬ್ಗೆ. ಇದು ಕಾರ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಸೇಮ್ ಅದೇ ಥರ. ಇವ್ರು ಇದಕ್ಕೆ ಇಡ್ಲಿ ವಾಲ್ನಕ್ ಅಂತ ಹೆಸರು ಇಟ್ಕೊಂಡು ಹೊರಟವ್ರೆ. ನಾನು ಇಡ್ಲಿ ವಾಲ್ನಕ್ ಇಸ್ಕೊಬರೋಕೆ ಇದಾಗಲ್ಲ ಅಂತಾರೆ. ನಾನು ಯಾವುದಪ್ಪ ಇದು ಇಡ್ಲಿ ವಾಲ್ನಕ್ ಅಂತೀನಿ, ಇದೇ ನೋಡಿ ಇಡ್ಲಿ ವಾಲ್ನಕ್ ಅಂತೆ. ಸೊ ಈಗ ಟೈರೆಲ್ಲ ರಿಮೂವ್ ಮಾಡಿದ್ದಾರೆ, ಫ್ರಂಟ್ ಅಸೆಂಬ್ಲಿ ಎಲ್ಲ ಫುಲ್ ಬಿಚ್ಚಾಕಿದ್ದಾರೆ. ಸೊ ಈಗ ಇದು ಫ್ರಂಟ್ ಅಸೆಂಬ್ಲಿ ಬ್ರೇಕ್ ಪ್ಯಾಡೆಲ್ಲ ಚೆನ್ನಾಗೈತೆ. ಸೊ ಬ್ರೇಕ್ ಪ್ಯಾಡೆಲ್ಲ ಚೆಕ್ ಮಾಡ್ಕೊಂಡಿದ್ದೆಲ್ಲ ಚೆನ್ನಾಗೈತೆ. ಈಗ ರಿಮ್ ಎಲ್ಲ ಚೇಂಜ್ ಮಾಡ್ತಾರೆ. ಸೊ ಬನ್ನಿ, ಅದೇನೋ ರಿಮ್ ಬಗ್ಗೆ ಏನೋ ಅಣ್ಣ ಕತೆ ಹೇಳ್ತವ್ರೆ, ಏನು ಪ್ರಾಬ್ಲಮ್ ಆಗೈತೆ ಅಣ್ಣನ ಬಾಯೆಲ್ಲ ಕೇಳೋಣ, ಏನೋ ಸಮಸ್ಯೆ ಅಂತ ಹೇಳ್ತಾರೆ ಅಂತ.
ಮಾತಾ.
ಈ ಥರ ಆದರೆ ಏರ್ ನಿಲ್ಲಲ್ವಾ?
ಹಾ, ಎಲ್ಲ ಇದು ಬಫಿಂಗ್ ಮಾಡಿಸ್ಬಿಟ್ಟು ನೀಟಾಗಿ ಪೈಂಟ್ ಮಾಡಿಸ್ಬೇಕು.
ಹಾಂ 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 ಹಾಂ.
ನೋಡ್ತಾ ಇದೆಯಾ ಇಲ್ಲಿ? ಎಲ್ಲ ಬೊಮ್ಮಾಟ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ಬಂದು ಸುಮ್ಗೆ ತಲೆ ತಿನ್ನೋದು, ನೀವೇ ಮಾಡಿರೋದು ನೀವೇ ಮಾಡಿರೋದು ಅಂದ್ರೆ ನಾವೇನ್ ಮಾಡ್ತಾರೆ ಇಲ್ಲಿಗೆ?
ನೆಕ್ಸ್ಟ್ ನೀಟಾಗಿ ರೆಡಿ ಮಾಡೋದು.
ಈಗ ಎಲ್ಲಿ ಮಾಡಿಸ್ಬೇಕು?
ಒಳಗಡೆ ನಾನು ಹೇಳ್ತೀನಿ ಅಡ್ರೆಸ್, ನಾನು ಹೊರ್ಟೋಗ್ಬೋದು.
Double road.
Double road.
ಈಗ ಟೈರ್ ಪಿಟ್ಟಾಯಿತು. ಈಗ ಅಣ್ಣ ಹೇಳ್ತವ್ರೆ ಅದು ರಿಮ್ ಮೇಲೆ ಏಟ್ ಬಿದ್ದೈತೆ, ಏರ್ ನಿಲ್ಲಲ್ಲ, ಏರ್ ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ನಮ್ಮನ್ನೆಲ್ಲ ಬಂದು ಕೇಳಬೇಡಿ ಅಂತ ಹೇಳ್ತವ್ರೆ. ಸೊ ಏನಾರ ಇನ್ ಕೇಸ್ ಆ ಥರ ಪ್ರಾಬ್ಲಮ್ ಆಯಿತು ಅಂದರೆ ಚಾಮರಾಜನಗರ ಡಬಲ್ ರೋಡಲ್ಲಿ ಅವ್ರಿಗೆ ಗೊತ್ತಿರೋ ಅಂಗಡಿ ಆಯ್ತಂತೆ, ಅಲ್ಲಿಗೆ ಹೋಗಿ ಬೇಕಾದ್ರೆ ಮಾಡಿಕೊಡ್ತಾರೆ ಸರ್, ಒಂದು 500 ರೂಪಾಯಿ ಆಗುತ್ತೆ ಅಂತ ಹೇಳ್ತವ್ರೆ. ಸೊ ಸದ್ಯಕ್ಕೆ ನಾನಂತೂ ಚೇಂಜ್ ಮಾಡಿಸಿ, ಯಾಕಂದರೆ ಅದು ಎಡ್ಜಲ್ಲಿ ಏನೂ ಆಗಿಲ್ಲ, ಸೆಂಟ್ರಲ್ ಮಾತ್ರ ಆಗಿರೋದ್ರಿಂದ ಏರ್ ನಿಂತ್ಕೊಳ್ಳುತ್ತೆ ಅನ್ಸುತ್ತೆ. ಆ್ಯಕ್ಚುಲಿ ಮುಂದ್ಗಡೆದ ಫುಲ್ ಅಸೆಂಬ್ಲಿ ಹಿಂದ್ಗಡೆಗೆ ಹಾಕಬೇಕು, ಬಟ್ ಆಗ ಇವಾಗ ಇವ್ರಿಗೆ ಹೇಳಿದ್ರೆ ಇವ್ರು ಮಾಡಲ್ಲ, ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾರೆ. ಸೊ ಹೆಂಗ್ರಿ ಶೋರೂಮ್ ಬಿಡ್ತೀನಲ್ಲ ಅಲ್ಲಿಗೆ, ಈಗ ಆಲ್ರೆಡಿ ಶೋರೂಮ್ ಹತ್ರ ಬಂದಿದ್ದೀನಿ. ಈಗ ಆ್ಯಕ್ಚುಲಿ ನಮ್ಮ ಗಾಡಿದು ಏನು ಪ್ರಾಬ್ಲಮ್ ಐತೆ, ಸೊ ಇದಿರಲಿ, ಇಲ್ಲಿ ನಿಂತಿರೋ ಗಾಡಿಗಳು ನೋಡಿ
ತಪ್ಪಾದ ಜಾಗಕ್ಕೆ ಬಂದ್ಬಿಟ್ವಾ? ಗಾಡಿ ನಮ್ದೇ ತಾನೇ ಹೊರಗಡೆ ಇದ್ದಿದ್ದು.
ಇಲ್ಲಿ ಎಷ್ಟು ನಿಂತೈತೆ ಅಂತ. ಯಪ್ಪ, ಇದು ಮಧ್ಯದಲ್ಲಿ ನಾನೀಗ ನನ್ನ ಗಾಡಿನ ಬೇಗ ಸರ್ವಿಸ್ ಮಾಡಿಸ್ಕೋಬೇಕು. ಈಗ ಆಲ್ರೆಡಿ ಟೈಮ್ 4 ಗಂಟೆ. ಬಟ್ ನಿಮ್ಮದೇನೋ Ola ಗಾಡಿಗಳು ಪ್ರಾಬ್ಲಮ್ ಆಗಿತ್ತು ಅಂದರೆ ಮೈಸೂರಲ್ಲಿ ಡಿಸ್ಪ್ಲೇ ಆಗ್ಬೋದು, ಇಲ್ಲ ಇನ್ಸೂರೆನ್ಸು, ಇಲ್ಲ ಎಡ್ಡು, ಈ ಥರ ಸೆಕ್ಷನ್ ಇತ್ತು ಅಂದರೆ ಬರೆದು ಇಟ್ಕೊಬಿಡಿ, ಒಂದು ತಿಂಗಳು ಬೇಕೇ ಬೇಕು. ಯಾಕಂದರೆ ಅವ್ರು ಇಲ್ಲಿಂದ ಪಾರ್ಟ್ನ ಬೆಂಗಳೂರಿಗೆ ಕಳಿಸಿ, ಬೆಂಗಳೂರಲ್ಲಿ ಅವ್ರು ಚೆಕ್ ಮಾಡಿ ಅದಾದಮೇಲೆ ನಿಮಗೆ ಮತ್ತೆ ರಿಟರ್ನ್ ಬರಬೇಕು. ಸೊ ಅದರಿಂದ ಆ ಪ್ರೊಸೆಸ್ಸು ಒಂದು ಮಂತ್ ಬೇಕೇ ಬೇಕು. ಆ ಥರ ಇತ್ತು ಅಂದರೆ ಬಿಡೋಕೆ ಹೋಗ್ಬೇಡಿ. ಆ್ಯಕ್ಚುಲಿ ನಾನು ಆ ಥರ ಇದ್ದರೂ ನಾನು ಬಿಡೋದು ಬೇಡ ಅಂದ್ಕೊಂಡೇ ಇದ್ದೆ. ನನ್ನ ಸೆಕೆಂಡ್ ಜನ್ರೇಷನ್ ಗಾಡಿ ರೈಟ್ ಸೈಡು ಬಿದ್ದು ಒಂದು ಸ್ವಲ್ಪ ಪ್ಯಾನಲ್ಗಳೆಲ್ಲ ಒಡೆದೋಗಿತ್ತು, ಹ್ಯಾಂಡಲೆಲ್ಲ ಮುರಿದು ಒಂದು ಸ್ವಲ್ಪ ಬೆಂಡೆಲ್ಲ ಆಗಿತ್ತು. ಸೊ ಅದೆಲ್ಲನೂ ಇನ್ಸೂರೆನ್ಸ್ ಕ್ಲೈಮ್ ಮಾಡೋಕ್ಕೆ ಬಿಡೋದು ಬೇಡ, ಹಂಗೆ ಮಾಡ್ಸೋಣ ಅಂತ ಹೊರಗಡೆ ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಆದರೆ ಇವಾಗ ಅಪ್ಪ ನನಗೆ ಅವ್ರ ಗಾಡಿನ ನನಗೆ ಕೊಟ್ಟಿದ್ದರು. ಸೊ ಈ ಗಾಡಿ ರೆಡಿ ಮಾಡಿಸ್ಬೋಣ ಅಂತ ತಗೊಬಂದಿದ್ದೀನಿ ಈಗ ಶೋರೂಮ್ ಒಳಗೆ. ಈಗ ಅದಿರಲಿ, ಶೋರೂಮ್ ಒಳಗಡೆ ಗಾಡಿಗಳು ನಿಂತವೆ ನೋಡಿ. ಇವಾಗ ಇದೆಲ್ಲ ಇರಲಿ, ಅದು ಯಾವ ಬರ್ತಾವೆ ಅದು ಯಾವ ಹೋಯ್ತಾವೆ ಒಂದು ಗೊತ್ತಾಯ್ತಿಲ್ಲ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಸೊ ಇಲ್ಲೆಲ್ಲ ನೀವು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಬಟ್ ನನಗೆ ಇಲ್ಲಿ ಪರಿಚಯ ಇರೋದ್ರಿಂದ ನಾನು ಸುಮ್ಮನೆ ಹಿಂಗೆ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈಗ ನನ್ನ ಗಾಡಿ ಸೆಕೆಂಡ್ ಜನ್ರೇಷನ್ ಇಲ್ಲಿ ಇನ್ಸೂರೆನ್ಸ್ ಕ್ಲೈಮ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಸೊ ಆ ಗಾಡಿನ ನೋಡಬೇಕೀಗ ಯಾವ ಮೂಲೆಗೆ ಎಸ್ತಿದ್ದಾರೆ ಅಂತ. ಅದು ಆ್ಯಕ್ಚುಲಿ ಪ್ಯಾನಲ್ ಹೋಗಿತ್ತು ಅಂತ ಬಿಟ್ಟಿದ್ದು, ಬಿಟ್ಟಾದಮೇಲೆ ಇವ್ರು ಅದನ್ನು ವ್ಯಾಕ್ಸಿನೇಷನ್ ಮುಡ್ಗಾಕ್ದೇ ಬ್ಯಾಟ್ರಿ ಹಂಗೆ ಡಿಸ್ಕಂಟಿನ್ಯೂ ಮಾಡಿದ್ರು ಇಲ್ಲ ಏನು ಮಾಡಿದ್ರೋ ಗೊತ್ತಿಲ್ಲ, ಬ್ಯಾಟ್ರಿ ಹೋಗೈತೆ ಅಂತ ಆಮೇಲೆ ಹೇಳಿದ್ರು. ನನಗೆ ಮೆಸೇಜ್ ಬಂದಿತ್ತು 0% ಬ್ಯಾಟ್ರಿ ಅಂತ. ಅವಾಗ ನಾನು ಫೋನ್ ಮಾಡಿ ಕೇಳಿದ್ದಕ್ಕೆ ಹೌದಾ ಸರ್ ಚೆಕ್ ಮಾಡ್ತೀವಿ ಅಂದ್ಬಿಟ್ಟು ಗಾಡಿ ನೋಡಿ ಈ ಥರ ಸೈಡ್ ಮೂಲೆಗೆ ಎಸ್ತವ್ರೆ. ಈಗ ಬ್ಯಾಟ್ರಿ ಹೋಗೈತೆ ಅಂತ ಬ್ಯಾಟ್ರಿನ ಬೆಂಗಳೂರಿಗೆ ಕಳ್ಸವ್ರೆ. 6ನೇ ತಾರೀಕು ಬೆಂಗಳೂರಿಗೆ ಹೋಗಿದ್ದು, ಈ ತಿಂಗಳು 6ನೇ ತಾರೀಕು, ಇನ್ನೂ ಬಂದಿಲ್ಲ ಇಲ್ಲಿವರೆಗೂ. ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ. ಸೊ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇವಾಗ ನೋಡಿ ಈಗ ಬ್ಯಾಟ್ರಿ ಗೀಟ್ರಿ ಏನಿಲ್ಲ, ಎಲ್ಲ ಬಿಚ್ಚಿ ಹೋದ್ರುಬಿಟ್ಟು ಹಿಂಗೆ ನಿಲ್ಸವ್ರೆ. ಇದು ನನ್ನ ಸೆಕೆಂಡ್ ಜನ್ರೇಷನ್ ಗಾಡಿ, ಈಗ ಆಲ್ರೆಡಿ ಬಂದಿದ್ದು 20 ದಿನ ಆಗೈತೆ. ಈ ಗಾಡಿ ಯಾಕಂದರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡೋಕೆ ಬಿಟ್ಟರೆ ನಿಮ್ಗೆ ಯಾವುದೇ ಕಂಪ್ನಿ ಆದರೂ ನಿಮ್ಗೆ ಜಲ್ದಿ ಸಿಗಲ್ಲ. ಯಾಕಂದರೆ ಪಾರ್ಟೆಲ್ಲ ಅಪ್ಲೋ ಆಗಬೇಕು ಇನ್ಸೂರೆನ್ಸ್ ಕಡೆಯಿಂದ. ನನಗೆ ಅದೆಲ್ಲ ಗೊತ್ತಿತ್ತು, ಯಾಕಂದರೆ ಮುಂಚೆ ನಾನು 2 ಗಾಡಿಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡಿದ್ದೀನಿ ಇಲ್ಲೇ Ola ಶೋರೂಮಲ್ಲಿ. ನಾನು ಅದಕ್ಕೆ ಬಿಡೋದು ಬೇಡ ಅಂತಿದ್ದೆ. ಈಗ ಹೆಂಗಿದ್ರು ಒಂದು ಗಾಡಿ ಸ್ಪೇರ್ ಇತ್ತಲ್ಲ, ಓಡಾಡ್ಸೋಕ್ಕೆ ಏನು ತೊಂದರೆ ಆಗಲ್ಲ ಅಂದ್ಬಿಟ್ಟು ಈ ಗಾಡಿನ ಬಿಟ್ಟಿದ್ದೀನಿ. ಈಗ ಬಿಟ್ಟಾದ್ಮೇಲೆ ಗೊತ್ತಾಯಿತು ಬ್ಯಾಟ್ರಿನೂ ಪ್ರಾಬ್ಲಮ್ ಆಗೈತೆ ಅಂತ. ಈಗ ಇನ್ನೊಂದು 15 ದಿವಸ ಎಕ್ಸ್ಟೆಂಡ್ ಆಗುತ್ತೆ, 1.5 ತಿಂಗಳಾಗ್ಬೋದು. ಬಟ್ ಈ ಗಾಡಿದು ಏನು ಪ್ರಾಬ್ಲಮ್ ಅಂದರೆ ಹಿಂದ್ಗಡೆ ಸಸ್ಪೆನ್ಷನ್ ಹೋಗೈತೆ, ಈ ಸಸ್ಪೆನ್ಷನ್ ಚೇಂಜ್ ಮಾಡಿಸ್ಬೇಕು, ಮತ್ತು ಫ್ರಂಟ್ ಟೈರ್ನ ಬ್ಯಾಕ್ ಹಾಕಿ ಬ್ಯಾಕ್ ಟೈರ್ನ ಫ್ರಂಟ್ಗೆ ಹಾಕಬೇಕು. ಸೊ ಈಗ ಬನ್ನಿ ಕೊಟ್ಬಿಟ್ಟು ಹೋಗೋಣ, ಎಷ್ಟೊತ್ತು ಕೊಡ್ತಾರೆ ನೋಡ್ತೀನಿ.
ಸ್ಟಾರ್ಟ್. ಬಾಯ್, ಸಿಗೋಣ. ಗಾಡಿ ಸಿಕ್ಕಿದ ತಕ್ಷಣ 4:30ರಲ್ಲಿ ಗಾಡಿ ಕೊಟ್ಟಿದ್ದು. ಈಗ 7 ಗಂಟೆ ಟೈಮು. ಈ ಗಾಡಿ ನಮ್ಮ ಕೈ ಕೊಟ್ಟವ್ರೆ. 7 ಗಂಟೆ ಆಗಿಲ್ಲ, ಒಂದು 6:30 ಆಗಿರ್ಬೋದು. ಇದೊಂದು ಹಿಂದ್ಗಡೆ ನೋಡಿ, ಇಲ್ಲಿ ಹೊಸ ಸಸ್ಪೆನ್ಷನ್ ಹಾಕೋರೆ. ಅದೆಲ್ಲ ಕ್ಲೀನ್ ಮಾಡಿಲ್ಲ, ಬಟ್ ಸಸ್ಪೆನ್ಷನ್ ಹಾಕೊಟ್ರೆ ನಮ್ಗೆ ಕೆಲಸ ಅಂತೂ ಆಗೈತೆ. 4 ಗಂಟೆ ಆದರೆ 4ರಿಂದ 5, 6, 7, ಒಂದು 2 ಅವರ್ಗೆ ಗಾಡಿಗೆ ಮಾಡಿಕೊಟ್ಟವ್ರೆ. ನಿಮ್ಮ ಫ್ರಂಟು ನೋಡಿ ಇಲ್ಲಿ, ಈ ಫ್ರಂಟ್ ಹೊಸ ವೀಲ್ ಹಾಕಿದ್ದಲ್ಲ, ಅದನ್ನು ಬಿಚ್ಚಿ ಈಗ ಹಿಂದಕ್ಕೆ ಹಾಕಿದ್ದಾರೆ. ಹಿಂದ್ಗಡೆ ಇದ್ದಿದ್ದಂಥ ವೀಲ್ ಫುಲ್ ಅಸೆಂಬ್ಲಿ ಮುಂದೆ ಹಾಕೋರೆ. ನಾನು ಹೇಳಿದ್ನಲ್ಲ, ಅಷ್ಟು ಕೆಲಸ ಆಗೈತೆ. ಇದಕ್ಕೆ ಅರೌಂಡ್ ನನಗೆ ಪ್ರೈಸ್ ಬಿದ್ದಿದ್ದು 4,500 ಓಲಾದೇ ಪ್ರೈಸು. ಬಟ್ ಕಾಸ್ಟ್ಗಳು ತುಂಬ ಕಾಸ್ಟ್ಲಿ ಐಟಮು. ಬಟ್ ಇದೊಂದೇ ಸಸ್ಪೆನ್ಷನ್, ಒಂದು ಸಿಂಗಲ್ ಸಸ್ಪೆನ್ಷನ್ ಆಗಿರೋದ್ರೆ ತುಂಬ ವೆಯ್ಟ್ ಇರೋ ಪರ್ಸನ್ ಹಾಕೊಂಡು ಕೂತ್ಕೊಂಡು ಓಡಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಹಬ್ಬ ಅಂತೂ ಇಂತೂ ಸರ್ವಿಸ್ ಮುಗೀತು. ಸಂಜೆ ನಾ ಕಂಡಂಥ ದೃಶ್ಯ, ಒಬ್ರಿಗೊಬ್ರು ಸಹಾಯ ಮಾಡ್ತಾ ಹೀಗೆ ಮುನ್ನಡೀತಾ ಹೋಗೋಣ.